ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಕೃಷಿ ಖುಷಿ ಅಂತ ಹೆಸರಿಟ್ಟಿದ್ದೇನೆ. ಯಾಕೆ ಆ ಹೆಸರಿಟ್ಟಿದ್ದೇನೆ ಅಂತ ಹೇಳಿದರೆ, ಕೃಷಿಯಲ್ಲಿ ನಾವು ಖುಷಿಯನ್ನು ಕಾಣಬೇಕಂತ. ಆದರೆ ಎಷ್ಟು ರೈತರು, ಎಷ್ಟು ಕೃಷಿಕರು ಖುಷಿಯಲ್ಲಿದ್ದಾರೆ? ಯಾರು ಖುಷಿಯಲ್ಲಿಲ್ಲ. ಅಡಿಕೆಗೆ ಆ ರೋಗ ಬಂತು, ಅಡಿಕೆಯಲ್ಲಿ ಫಸಲಿಲ್ಲ, ಎಲೆ ಚುಕ್ಕೆ ರೋಗ ಬಂದಿದೆ, ಇಂತಹುದೇ ತಲೆಬಿಸಿಯಲ್ಲೇ ಇರ್ತಾರೆ ಹೊರತು ಯಾರಲ್ಲಿ ಕೇಳಿದ್ರೂ ಕೂಡ ನಾನು ಅಡಿಕೆ ಗಿಡ ನೆಟ್ಟಿದ್ದೇನೆ, ನನಗೆ ಅಷ್ಟು ಇಳುವರಿ ಬರ್ತಾ ಉಂಟು, ನನಗೆ ಈಗ ಯಾವುದೇ ಹಣದ ಸಮಸ್ಯೆ ಇಲ್ಲ ಇಂಥ ಹೀಗೆ ಹೇಳುವವರನ್ನು ಯಾರಾದರೂ ನೋಡಿದ್ದೀರಾ ನೀವು? ಯಾರೂ ಇಲ್ಲ ಸ್ನೇಹಿತರೆ. ಯಾರಲ್ಲೂ ಕೇಳಿದರೂ ತಲೆಬಿಸಿಯಲ್ಲೇ ಇರುವವರು ಇರುವುದು ಜಾಸ್ತಿಯಾಗಿ. ಯಾಕೆ ಹೀಗೆ ಆಗ್ತದೆ ಅಂತ ಹೇಳಿದರೆ ಎರಡು ಕಾರಣ ಇದೆ. ಒಂದನೇದು ಏನಂತ ಹೇಳಿದರೆ ನಮಗೆ ಕೃಷಿಯ ಬಗ್ಗೆ ಮಾಹಿತಿ ಇಲ್ಲ. ಇನ್ನೊಂದು ಏನಂತ ಹೇಳಿದರೆ ಸಾಲ ಮಾಡಿರುವುದು. ನಾವು ಸಾಲ ಮಾಡಿದರೆ ಅವನ ಕತೆ ಮುಗೀತಂದರೆ ಲೆಕ್ಕ. ಅದು ಅಡಿಕೆ ಕೃಷಿಕರೇ ಆಗಿರಲಿ, ಯಾರೇ ಆಗಿರಲಿ, ಸಾಲ ಮಾಡಿದರೆ ಅವನ ಕತೆ ಅಲ್ಲಿಗೆ ಆಯಿತು, ಅವನ ನೆಮ್ಮದಿ ಹೋಯಿತು. ಶುಗರ್ ಬರುವುದು, ಬಿ ಪಿ ಬರುವುದು ಎಲ್ಲವೂ ಸಾಲ ಮಾಡಿ. ಸಾಲ ಯಾಕೆ ಮಾಡ್ತೇವೆ? ನಾಳೆ ಊಟ ಮಾಡೋದನ್ನು ಇವತ್ತೇ ಊಟ ಮಾಡೋದಕ್ಕೆ ನಾವು ಸಾಲ ಮಾಡೋದು ಅಂತ ಹೇಳೋದು. ಈಗ ನಾಳೆ ಕಾರ್ ತೆಗಿಬೇಕು, ನಮಗೆ ಹಣ ಆಗುವುದು ನಾಳೆ. ನಮಗೆ ಇವತ್ತೇ ಹಣ ಬಡ್ಡಿಗೆ ದುಡ್ಡು ಕೊಡ್ತಾರೆ ಬೇಕಾದಷ್ಟು, ಸಾಲ ಕೊಡೋದು ಅಂತ ಹೇಳಿದರೆ ಹಾಗೇನೆ. ಯಾರು ಧರ್ಮಕ್ಕೆ ಹಣ ಕೊಡೋದಿಲ್ಲ. ನಾನು ನೋಡಿದ ಮಟ್ಟಿಗೆ ಹೆಚ್ಚಿನ ರೈತರು ಹಳೆ ಅಡಿಕೆಯನ್ನು ಮಾಡುವುದೇ ಇಲ್ಲ, ಹೊಸ ಅಡಿಕೆಯನ್ನೇ ಮಾರ್ತಾರೆ. ಕೆ ಜಿಗೆ ಕಡಿಮೆ ಅಂತ ಹೇಳಿದ್ರು ನೂರು ರೂಪಾಯಿವರೆಗೆ ಕಳ್ಕೊಳ್ತಾರೆ. ಒಂದು ಹತ್ತು ಕ್ವಿಂಟಲ್ ಅಡಿಕೆ ಆಗುವವನು ಹೊಸ ಅಡಿಕೆ ಮಾರಿದರೆ ಬರೋಬ್ಬರಿ ಒಂದು ಲಕ್ಷದವರೆಗೆ ಅವನಿಗೆ ಲಾಸ್ ಆಗ್ತದೆ. ಈ ಒಂದು ಲಕ್ಷದ ಹಣವನ್ನು ನಮ್ಮ ಇಡೀ ವರ್ಷದ ನಮ್ಮ ಊಟೋಪಚಾರದ ಖರ್ಚಿಗೆ ಬಳಸ್ಕೊಳ್ಬೋದು. ಯಾವುದೋ ಒಂದು ನಮ್ಮ ಆಸೆಯನ್ನು ಈಡೇರಿಸಲಿಕ್ಕಾಗಿ ನಾವು ಸಾಲ ಮಾಡಿರ್ತೇವೆ, ಈ ಹೊಸ ಅಡಿಕೆಯನ್ನೇ ಮಾರ್ತೇವೆ. ಅವನಿಗೆ ಜೀವನದಲ್ಲಿ ಖುಷಿಯಲ್ಲಿಂದ ಇರ್ತದೆ. ನಾವು ಅಡಿಕೆ ಮಾಡಲಿ ಅಥವಾ ಏನೇ ಮಾಡಲಿ ಅವನಿಗೆ ಖುಷಿಯಲ್ಲಿರ್ತದೆ. ಯಾವಾಗ ನೋಡಿದರೂ ಅವನು ಚಿಂತೆಯಲ್ಲೇ ಮುಳುಗಿರ್ತಾನೆ, ಅದರಲ್ಲೇ ಸಾಯ್ತಾನೆ ಕೊನೆಗೆ. ನಾವು ಕೃಷಿಯಲ್ಲಿ ಖುಷಿ ಕಾಣಬೇಕಾದ್ರೆ ಏನು ಮಾಡಬೇಕಂತ ಹೇಳಿದರೆ ನಾವು ಏನೂ ಮಾಡಲಿಕ್ಕಿಲ್ಲ. ನಾವು ಕೇವಲ ಕೃಷಿಯಲ್ಲಿ ನಮ್ಮ ಕೆಲಸ ಏನಂತ ಹೇಳಿದರೆ ನೆಡುವಂಥದ್ದು ಮಾತ್ರ ನಮ್ಮ ಕೆಲಸ. ಅದು ಈ ಅಡಿಕೆ ಕೃಷಿ ಇರಲಿ ಅಥವಾ ಯಾವುದೇ ಕೃಷಿ ಇರಲಿ, ನಮ್ಮ ಕೆಲಸ ಏನಂತ ಹೇಳಿದರೆ ನಮಗೆ ನೆಡುವುದು ನಮ್ಮ ಕೆಲಸ. ಸಾಯುವುದು ಪ್ರತಿ ಜೀವಿಯ ಒಂದು ಲಕ್ಷಣ. ಅದು ಯಾವುದೇ ಜೀವಿ ಕೂಡ ಸತ್ತೇ ಸಾಯ್ತದೆ, ರೋಗ ಬಂದೇ ಬರ್ತದೆ. ನಾವು ಅದಕ್ಕೆಲ್ಲ ತಲೆ ಬಿಸಿ ಮಾಡ್ತಾ ಕೂತ್ರೆ ನಾಳೆ ನಾವೇ ಇರುವುದಿಲ್ಲ, ಆಗ ಎಲ್ಲವೂ ಮುಗೀತು ಅಲ್ಲಿಗೆ. ಹಾಗಾಗಿ ಈ ಖುಷಿಯಿಂದ ನಾವು ಯಾವುದೇ ಒಂದು ಕೃಷಿ ಕೆಲಸವನ್ನು ಮಾಡಿದರೆ ನಮಗೆ ಹೆಚ್ಚಿನ ಲಾಭ ಏನಂತ ಹೇಳಿದರೆ ನಮ್ಮ ಆರೋಗ್ಯ. ನಮ್ಮ ಆರೋಗ್ಯ ಅತ್ಯುತ್ತಮವಾಗಿರ್ತದೆ. ಚಿಂತೆಯೇ ಚಿಂತೆ ಅಂತ ಹೇಳ್ತಾರೆ. ಎಲೆ ಚುಕ್ಕೆ ಬಂದರೆ ನಮಗೆ ಟೆನ್ಷನು, ಕೊಳೆ ರೋಗ ಬಂದರೆ ನಮಗೆ ಟೆನ್ಷನು, ಮದ್ದು ಬಿಡಲಿಕ್ಕೆ ಜನ ಸಿಗದಿದ್ದರೆ ನಮಗೆ ಟೆನ್ಷನು, ಬೋರ್ವೆಲ್ ಹಾಳಾದರೆ ನಮಗೆ ಟೆನ್ಷನು, ನೀರು ವೋಲ್ಟೇಜ್ ಕಮ್ಮಿ ಇದ್ದರೆ ನಮಗೆ ಟೆನ್ಷನು. ಯಾವುದರಲ್ಲಿ ಟೆನ್ಷನ್ ಇಲ್ಲ? ಎಲ್ಲದರಲ್ಲೂ ಟೆನ್ಷನೇ ಮಾಡುವವರಿಗೆ. ಟೆನ್ಷನ್ ಮಾಡದವರಿಗೆ ಟೆನ್ಷನ್ ಮಾಡಿ ಏನಾಗಿದೆ? ದಿನ ಮುಗ್ದಿಲ್ವಾ? ನಿನ್ನೆ ಕಳೆದೋಗಿಲ್ವಾ? ಇವತ್ತು ಹೊಸ ದಿನ ಬಂದಿಲ್ವಾ? ಹಾಗೆಯೇ ನಾವು ಯಾವುದೇ ರೀತಿಯಲ್ಲಿ ಟೆನ್ಷನ್ ಮಾಡಿದರೂ ಆ ಟೆನ್ಷನ್ ಮಾಡಿದ ದಿನ ಅಂತೂ ಹೋಗಿಯೇ ಹೋಗ್ತದೆ, ಆ ದಿನ ಕಳೆದು ಹೋಗಿಯೇ ಹೋಗ್ತದೆ. ನಾವು ಟೆನ್ಷನ್ ಮಾಡಿದ್ದು ಮಾತ್ರ ವೇಸ್ಟೇ. ನಾವು ಮಾಡಬೇಕಾದೇನು? ಮನುಷ್ಯರಂತ ಹೇಳಿದರೆ ಬುದ್ಧಿವಂತರು. ಯಾವುದೇ ಒಂದು ಸಮಸ್ಯೆ ಬಂದರೂ ಅದನ್ನು ಪರಿಹರಿಸುವಲ್ಲಿ ನಾವು ಆಲೋಚನೆ ಮಾಡಬೇಕಷ್ಟೇ. ಟೆನ್ಷನ್ ಮಾಡುವವನಿಗೆ ಒಂದು ಉದಾಹರಣೆ ಕೊಡ್ತೇನೆ. ನಾನು ಇಲ್ಲಿ ಒಂದು ಕೊಕ್ಕೋ ಗಿಡ ನೆಟ್ಟಿದ್ದೇನೆ ನೋಡಿ. ಇದರ ತುದಿ ಯಾವುದೋ ಒಂದು ರೋಗದಿಂದ ಮುರುಟಿ ಹೋಗಿದೆ. ಟೆನ್ಷನ್ ಮಾಡುವವನಿಗೆ ಇಷ್ಟು ಸಾಕು. ಛೇ, ಇದು ಯಾಕೆ ಹೀಗಾಯಿತು, ಎಂತ ಮಾಡೋದು ಇದಕ್ಕೆ, ಯಾವ ಮದ್ದು ಹೊಡೆಯುವುದು, ಹೀಗೆಲ್ಲ ಆಲೋಚನೆ ಮಾಡ್ತಾನೆ. ಆದರೆ ಖುಷಿ ಪಡುವವನಿಗೆ ಹೇಗೆ ಅಂತ ಹೇಳಿದರೆ, ಇದರಲ್ಲಿ ಇನ್ನೂ ಹೊಸ ಚಿಗುರು ಬರ್ಬೋದು, ಇಲ್ಲಿ ಬರ್ತಾ ಇದೆ, ಅದು ಸರಿಯಾಗಬಹುದು, ಸತ್ತರೆ ಇನ್ನೊಂದು ಗಿಡ ಇಲ್ಲಿಗೆ ನೆಡಬೇಕು, ಇಷ್ಟೇ ಆಲೋಚನೆ ಮಾಡಬೇಕು. ಮತ್ತೊಂದು ವಿಷಯ ಏನಂತ ಹೇಳಿದರೆ ನೋಡಿ, ಪಕ್ಕದ ಗಿಡವನ್ನು ನೋಡಿ, ಅದೇ ಕೊಕ್ಕೋ ಗಿಡ ಇಲ್ಲಿ ಒಂದು ನೋಡಿ ಹೇಗಿದೆ ಅಂತ ನೋಡಿ. ಒಟ್ಟಿಗೆ ನೆಟ್ಟ ಗಿಡ ಎಷ್ಟು ಆರೋಗ್ಯವಾಗಿದೆ. ಇದನ್ನು ನೋಡಿ ಖುಷಿ ಪಡಬೇಕು ನಾವು. ನಮ್ಮ ಕೆಲಸ ಇಷ್ಟೇ ಸ್ನೇಹಿತರೆ. ನಾವು ಇದು ಯಾಕೆ ಹೀಗೆ ಬಂತು ಹೀಗೆಲ್ಲ ಆಲೋಚನೆ ಮಾಡ್ತಾ ಕೂತ್ರೆ ನಮ್ಮ ತಲೆಯಲ್ಲಿ ಇದೇ ಕೆಲಸ ಇರ್ತದೆ ಹೊರತು, ಆಲೋಚನೆ ಮಾಡಿ ಟೆನ್ಷನ್ ಮಾಡೋದೇ ಕೆಲಸ ಇರ್ತದೆ ಹೊರತು ನಮಗೆ ಬೇರೆ ವಿಷಯನೇ ಇರುವುದಿಲ್ಲ. ಈ ಅಡಿಕೆ ಗಿಡದಲ್ಲಿ ಒಂದು ಎರಡು ತಿಂಗಳ ಮೊದಲು ಅದರ ಸುಳಿಗೆ ಒಂದು ರೋಗ ಬಂದಿತ್ತು ನೋಡಿ. ಈಗ ಹೊಸ ಚಿಗುರು ಬಂದಿದೆ ನೋಡಿ, ಎಷ್ಟು ಸರಿಯಾಗಿ ಬಂದಿದೆ ಅಂತ ನೀವು ಕಾಣ್ಬೋದು. ಹೊಸ ಚಿಗುರು ಅಲ್ಲಿ ನಿಮಗೆ ಕಾಣ್ತದೆ ನೋಡಿ, ಸರಿಯಾಗಿ ಬಂದಿದೆ. ಹಾಗಾದರೆ ನಾನು ಈ ಅದರ ಹಳೆಯ ಸುಳಿ ಬಂದಾಗ ನಾನು ಟೆನ್ಷನ್ ಮಾಡಿದರೆ ಧರ್ಮಕ್ಕೆ ಆಯ್ತಲ್ಲ. ನಾನು ಏನಾದರೂ ಒಂದು ವಿಷಯವನ್ನು ಏನಾದರೂ ಅದಕ್ಕೆ ಮದ್ದು ಹೊಡಿತಿದ್ದರೆ ನನ್ನ ಆರೋಗ್ಯಕ್ಕೂ ಹಾಳಾಗ್ತಿತ್ತು, ಹಾನಿ ಆಗ್ತಿತ್ತಲ್ಲ. ಅದನ್ನು ನಂಬಿಕೊಂಡು ಈ ಭೂಮಿಯಲ್ಲಿರುವ ಎಲ್ಲ ಜೀವಿಗಳು ಕೂಡ ಹಾನಿ ಆಗ್ತಿತ್ತಲ್ಲ. ನೈಸರ್ಗಿಕವಾಗಿ ಸರಿಯಾಗ್ತದೆ ಅಂತ ಹೇಳುವುದಕ್ಕೆ ನೋಡಿ ಈ ಗಿಡ ಉದಾಹರಣೆ. ಹಾಗಂತ ಈ ಪಕ್ಕದ ಗಿಡ ನೋಡಿ ಎಷ್ಟು ಆರೋಗ್ಯದಲ್ಲಿದೆ. ಈ ಗಿಡಕ್ಕೆ ಯಾಕೆ ಬಂತು ಒಂದು ರೋಗ ಅಂತ ನಾವು ಆಲೋಚನೆ ಮಾಡಲಿಕ್ಕೆ ಆಗ್ತದಾ? ಪ್ರ ನೈಸರ್ಗಿಕ ಕ್ರಿಯೆನೇ ಹಾಗೆ ಸ್ನೇಹಿತರೆ. ನಾವು ನಮ್ಮ ಐದು ಬೆರಳು ಯಾಕೆ ಒಂದೇ ರೀತಿ ಇಲ್ವೋ, ಯಾವುದೂ ಕೂಡ ಒಂದೇ ರೀತಿ ಇರಲಿಕ್ಕೆ ಸಾಧ್ಯತೆಯೇ ಇಲ್ಲ. ನಾವು ಮೊದಲನೇದಾಗಿ ಋಣಾತ್ಮಕ ಆಲೋಚನೆ ಮಾಡೋದನ್ನು ಬಿಡಬೇಕು. ನೆಗೆಟಿವ್ ಥಿಂಕಿಂಗ್ ಅಂತ ಹೇಳ್ತೇವೆ. ಅಂದರೆ ನಾವು ಯಾವಾಗಲೂ ಧನಾತ್ಮಕವಾಗಿ ಆಲೋಚನೆ ಮಾಡಿದರೆ ಎಲ್ಲ ಸಮಸ್ಯೆಗಳು ಮುಗೀತದೆ ಸ್ನೇಹಿತರೆ. ನಾವು ಕೃಷಿಯನ್ನು ಮಾಡಬೇಕಾದ್ದು ಖುಷಿಗಾಗಿ, ಚಿಂತೆಗಾಗಿ ಅಲ್ಲ. ಇಲ್ಲಿ ಏನು ಎಡವಟ್ಟಾಗಿದೆ ಅಂತ ಹೇಳಿದರೆ ಎಲ್ಲರೂ ಕೃಷಿ ಮಾಡೋದು ಟೆನ್ಷನ್ ಮಾಡಲಿಕ್ಕೆ ಅಂತ ಆಗಿದೆ. ಗಿಡವನ್ನು ನೆಡುವುದಂತ ಆಲೋಚನೆ ಮಾಡಿದ ಕೂಡಲೇ ಅವನಿಗೆ ಶುರುವಾಗ್ತದೆ ಟೆನ್ಷನ್. ಯಾವುದೆಲ್ಲ ಫಸ್ಟಿಗೆ ಜೆ ಸಿ ಬಿಯನ್ನು ಒಳ್ಳೆಯವನು ಸಿಗ್ತಾನೆ ಇಲ್ವಾ ಅಂತ ಒಂದು ಟೆನ್ಷನು, ಬೋರ್ವೆಲ್ ತೆಗೆಯುವಾಗ ನೀರು ಸಿಗ್ತದೆ ಇಲ್ವಾ ಅಂತ ಟೆನ್ಷನು, ಹಣ ಬರ್ತದೆ ಸಾಕಾಗುವುದಿಲ್ಲಲ್ಲ ಸಾಲ ಎಲ್ಲಿಂದ ಮಾಡೋದಂತ ಟೆನ್ಷನು. ಅಲ್ಲಿಂದ ನಿಜವಾದ ಟೆನ್ಷನ್ ಪ್ರಾರಂಭ ಆಗ್ತದೆ. ಅವನು ಯಾವಾಗ ಸಾಲ ಮಾಡ್ತಾನೆ ಅಲ್ಲಿಂದ ನಿಜವಾದ ಟೆನ್ಷನ್ ಅವನಿಗೆ ಪ್ರಾರಂಭ ಆಗಿಯೇ ಆಗ್ತದೆ. ಕೃಷಿ ಮಾಡಿ ಪ್ರಾರಂಭದಿಂದಲೇ ಟೆನ್ಷನ್ ಮಾಡ್ತಾ ಬಂದರೆ ಆ ಫಲ ಬರುವ ಹೊತ್ತಿಗೆ ಅವನು ರೋಗಿಷ್ಠನಾಗಿ ಇರ್ತಾನೆ, ಅದು ಖಂಡಿತವಾಗಿ. ಕೃಷಿ ಮಾಡೋದಂತ ಹೇಳಿದರೆ ಹೇಗೆ? ಇದಕ್ಕೆ ಹಣ ನಿಜವಾಗಲೂ ಬೇಕಾ?
ಇಂಥ ತಲೆಯನ್ನು ಉಪಯೋಗಿಸಬೇಕು ನಾವು. ಮನುಷ್ಯರಂತ ಹೇಳಿದರೆ ಬುದ್ಧಿವಂತರು. ನಿಜವಾಗಿ ಅಡಿಕೆ ಕೃಷಿಯಷ್ಟು ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ಒಂದು ಕೃಷಿಯೇ ಇಲ್ಲ ಸ್ನೇಹಿತರೆ. ಒಂದು ಜಾಯಿಕಾಯಿ ಗಿಡ ನೆಡಬೇಕಾದ್ರೂ ಆರುನೂರು ರೂಪಾಯಿ ಇದೆ ಒಂದು ಗಿಡಕ್ಕೆ. ಅದೇ ಒಂದು ಅಡಿಕೆ ಬೀಜಕ್ಕೆ ಇರುವುದು ನಮ್ಮದೇ ತೋಟದಿಂದ ತೆಗೆಯುವುದಾದರೆ ಅದು ಧರ್ಮಕ್ಕೇ ಸಿಕ್ಕಾಗೆ ಆಗ್ತದೆ. ಹಣ ಕೊಟ್ಟು ನಾವು ಖರೀದಿ ಮಾಡುವುದಾದರೂ ಏಳೆಂಟು ರೂಪಾಯಿ ಇರ್ತದೆ ಅಷ್ಟೇ. ನಮಗೆ ಖರ್ಚು ಅಷ್ಟೇ. ಸಣ್ಣ ಗುದ್ದಲಿ ತೆಕ್ಕೊಳ್ಳುವುದು, ಸಣ್ಣ ಗುಂಡಿ ಮಾಡುವುದು, ಎಂಟು ರೂಪಾಯಿಯ ಗಿಡವನ್ನು ನೆಡುವುದು, ನೈಸರ್ಗಿಕವಾಗಿ ಕಳೆ ಬೆಳೆಸುವುದು, ಅಲ್ಲಿ ಜೀವಿಗಳೆಲ್ಲ ಉತ್ಪತ್ತಿಯಾಗುವ ಹಾಗೆ ಮಾಡಿಕೊಳ್ಳುವುದು, ಎರೆಹುಳಗಳನ್ನು ಬೇಕಾದಷ್ಟು ಅಭಿವೃದ್ಧಿ ಮಾಡುವುದು, ಗೆದ್ದಲುಗಳನ್ನು ಬೇಕಾದಷ್ಟು ಅಭಿವೃದ್ಧಿ ಮಾಡುವುದು, ಅದರ ಗೊಬ್ಬರ, ಅದು ವಿಸರ್ಜಿಸುವ ಹಿಕ್ಕೆಗಳು ನಮ್ಮ ತೋಟಕ್ಕೆ ಗೊಬ್ಬರವಾಗಿರ್ತದೆ. ಸ್ವಲ್ಪ ಪ್ರಮಾಣದ ನೀರನ್ನು ಕೊಡುವುದು, ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳನ್ನು ತೋಟದೊಳಗೆ ನೆಡುವುದು, ಬಾಳೆ ಗಿಡ ಹಾಕುವುದು. ನೋಡಿ ಈ ರೀತಿಯಲ್ಲಿ ನೋಡಿ ಎಷ್ಟು ದೊಡ್ಡ ಗೊನೆ ಬಂದಿದೆ ಅಂತ ನೋಡಿ. ಖುಷಿ ಪಡುವುದು. ಇದಕ್ಕೆ ಪೊಟ್ಯಾಶ್ ಒದಗಿಸಿಕೊಡ್ತದೆ ಬಾಳೆ ಗಿಡ. ಹಕ್ಕಿ ಪಕ್ಷಿಗಳಿಗೆ ಆಹಾರ ಆಗ್ತದೆ, ನಮಗೂ ಆಹಾರ ಆಗ್ತದೆ. ಬೇರೆ ಬೇರೆ ಹಣ್ಣಿನ ಗಿಡ ನೆಡುವುದು. ನಮಗೆ ಸಾಧ್ಯವಾದರೆ ಒಂದು ಮೂರ್ನಾಲ್ಕು ದಿನಕ್ಕೊಮ್ಮೆ ತೋಟದೊಳಗೆ ಸುತ್ತು ಬಂದು ಪರಿಶುದ್ಧವಾದ ಗಾಳಿಯನ್ನು ಸೇವನೆ ಮಾಡ್ತಾ ನೆಮ್ಮದಿಯಿಂದ ಹೋಗಿ ಮಲಗುವುದು. ನೋಡಿ ಸ್ನೇಹಿತರೆ, ಕೃಷಿ ಅಂತ ಹೇಳಿದರೆ ಕೇವಲ ಅಡಿಕೆ ಮಾತ್ರ ಅಲ್ಲ. ಇದು ನೋಡಿ ನನ್ನ ರಬ್ಬರ್ ತೋಟ ಎಷ್ಟು ಚೆನ್ನಾಗಿದೆ ನೋಡಿ, ಖುಷಿ ಆಗ್ತದೆ. ಕೇವಲ ಎಪ್ಪತ್ತೈದು ಗಿಡದಲ್ಲಿ ನನಗೆ ದಿನಕ್ಕೆ ಒಂದು ಸಾವಿರ ರೂಪಾಯಿಯಷ್ಟು ಆದಾಯ ಸಿಗ್ತದೆ ಸ್ನೇಹಿತರೆ. ಯಾವುದೇ ನೀರು ಹಾಕಲಿಕ್ಕಿಲ್ಲ, ಯಾವುದೇ ಗೊಬ್ಬರ ಕೊಡಲಿಕ್ಕಿಲ್ಲ. ಸಹಜವಾಗಿ ನಮಗೆ ಎಷ್ಟು ಲಾಭ ಇದೆ ಅಂತ ಹೇಳಿದರೆ, ಬೆಳಿಗ್ಗೆ ಬೇಗನೆ ಎದ್ದು ಟ್ಯಾಪಿಂಗ್ ಮಾಡೋದ್ರಿಂದ ನಮಗೆ ವ್ಯಾಯಾಮ ಆಗ್ತದೆ. ಅದೇ ಟೈಮಿಗೆ ನಾನು ಅಡಿಕೆ ತೋಟಕ್ಕೆ ನೀರು ಕೊಡೋದ್ರಿಂದ ನನ್ನ ಸಮಯ ಉಳಿತಾಯ ಆಯಿತು. ಇಷ್ಟೆಲ್ಲ ಸುಲಭದಲ್ಲಿ ನಮಗೆ ಕೃಷಿಯಲ್ಲಿ ಆದಾಯ ಇರುವಾಗ ನಾವು ಈ ರಬ್ಬರನ್ನು ಕಡೀತಾ ಇದ್ದೇವೆ. ಇಲ್ಲಿ ಅತಿ ಹೆಚ್ಚು ಕಡೀತಾ ಇದ್ದಾರೆ ರಬ್ಬರನ್ನು. ರಬ್ಬರು ಇಡೀ ನಮ್ಮ ದೇಶಕ್ಕೆ ಅತಿ ಹೆಚ್ಚು ಬೇಕಾಗಿರುವಂಥ ಒಂದು ಕೃಷಿ ಉತ್ಪನ್ನ ರಬ್ಬರು. ನಿಮಗೆ ಕೆಲವರಿಗೆ ಕಾಣ್ಬೋದು ದರದ ಕುಸಿತ ಕಾಣ್ತದೆ. ಆದರೆ ನಾವು ಎಷ್ಟು ಆಲೋಚನೆ ಮಾಡಬೇಕಂತ ಹೇಳಿದರೆ, ನನಗೆ ಎಪ್ಪತ್ತೈದು ಮರದಿಂದ ಒಂದು ಸಾವಿರ ರೂಪಾಯಿ ನನಗೆ ದಿನಾಲೂ ಆದಾಯ ಸಿಗುವಾಗ ಕೇವಲ ಅರ್ಧ ಗಂಟೆ ಬೇಕಾದ್ದು ನನಗೆ ಎಪ್ಪತ್ತೈದು ಮರವನ್ನು ಟ್ಯಾಪಿಂಗ್ ಮಾಡಲಿಕ್ಕೆ. ಯಾವುದೇ ಕೆಲಸದಲ್ಲಿ ಕೆಲಸಗಾರರಿಗೆ ಅರ್ಧ ಗಂಟೆ ಕೆಲಸಕ್ಕೆ ಒಂದು ಸಾವಿರ ರೂಪಾಯಿ ಸಂಬಳ ದೊರಕುವ ಯಾವುದಾದ್ರೂ ಕೆಲಸ ಇದೆಯಾ? ಅದು ಕೂಡ ಯಾವುದೇ ಕಿರಿಕಿರಿ ಇಲ್ಲದೆ, ನಾವೇ ಯಜಮಾನರು. ಇದರಷ್ಟು ಖುಷಿಯಲ್ಲಿದೆ. ಎಲ್ಲರೂ ಕಡೀತಾನೇ ಇದ್ದಾರೆ, ಯಾರೂ ಆಲೋಚನೆ ಮಾಡೋದಿಲ್ಲ. ಅಡಿಕೆಯನ್ನು ಎಲ್ಲ ಕಡೆ ಅಡಿಕೆನೇ ಆದರೆ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಪಶ್ಚಾತ್ತಾಪ ಪಡ್ತಾರೆ. ಯಾಕಂತ ಹೇಳಿದರೆ ಅಡಿಕೆ ಮತ್ತೆ ದರ ಇಲ್ಲದಾಗ್ತದೆ. ಇಷ್ಟು ದರ ಇದ್ದರೂ ಅವರಿಗೆ ನೆಮ್ಮದಿ ಇಲ್ಲ ಅಂತಾದರೆ, ಇಷ್ಟು ದರ ಇದ್ದರೂ ಅವರಿಗೆ ಹೊಸ ಅಡಿಕೆಯನ್ನೇ ಮಾರಬೇಕಾದಂಥ ಪರಿಸ್ಥಿತಿ ಇದ್ದರೆ, ಇನ್ನು ದರ ಎಲ್ಲಿಯಾದರೂ ಕುಸಿತ ಆದರೆ ಅವರ ಪರಿಸ್ಥಿತಿ ಏನಿರ್ಬೋದು?
ನೋಡಿ, ನಾನು ಜೇನು ಪೆಟ್ಟಿಗೆ ಇಟ್ಟಿದ್ದೇನೆ. ಇದು ಒಂದು ಖುಷಿ, ಅದರದ್ದೊಂದು ಕೆಲಸ ಮಾಡೋದು, ಅದೊಂದು ಜೀವಿಗಳು. ಅದರ ನೋಡಿ ಎಷ್ಟು ವ್ಯವಸ್ಥಿತವಾಗಿ ಕೆಲಸ ಮಾಡ್ತದೆ ಅಂತ ಹೇಳಿದರೆ, ಒಂದು ಕುಟುಂಬದ ರೀತಿಯಲ್ಲಿ ನಾವು ಮನುಷ್ಯರು ಹೇಗೆ ಜೀವನ ಮಾಡಬೇಕು ಅದೇ ವ್ಯವಸ್ಥೆಯಲ್ಲಿ ಇದು ಕೂಡ ಇದೆ. ಜೇನು, ಪ್ರತಿಯೊಂದು ಜೇನುಗಳು ಯಾವುದೂ ಕೂಡ ಟೆನ್ಷನಲ್ಲಿಲ್ಲ. ಅದರ ಕೆಲಸವನ್ನು ನೆಮ್ಮದಿಯಿಂದ ಖುಷಿಯಿಂದ ಮಾಡಿದ ಕಾರಣ ನಮಗೆ ಸಿಹಿಯಾದ ಜೇನು ಸಿಗ್ತದೆ. ಎಲ್ಲಿಯಾದರೂ ಅದು ಟೆನ್ಷನಲ್ಲಿದ್ದರೆ, ಇವತ್ತು ಹೋದರೆ ಪರಾಗ ಸಿಗ್ತದೆ ಇಲ್ವೋ, ಇವತ್ತು ಹೋದರೆ ಯಾರಾದರೂ ರಾಸಾಯನಿಕ ಮದ್ದು ಬಿಟ್ಟು ನಾನಲ್ಲಿ ಹೋದರೆ ಸತ್ ಸಾಯ್ತೇನೋ, ಹೀಗೆಲ್ಲ ಅದು ಆಲೋಚನೆ ಮಾಡ್ತಿರ್ತಿದ್ರೆ ನಮಗೆ ತುಪ್ಪ ಅಂತೂ ಸಿಗ್ತಿರಲಿಲ್ಲ. ಕೃಷಿಯಲ್ಲಿ ನಾವು ಶ್ರೀಮಂತರಾಗಬೇಕಾದ್ರೆ ಹೆಚ್ಚು ಕೃಷಿ ಬೇಕಂತಿಲ್ಲ. ನಿಮ್ಮಲ್ಲಿ ಎಷ್ಟು ಕೃಷಿ ಇದೆಯಾ ಅಷ್ಟನ್ನೇ ನೀವು ಖುಷಿಯಿಂದ ಮಾಡಿದರೆ, ಸಾಲವನ್ನು ಮಾಡದೆ ನೀವು ಕೃಷಿಯನ್ನು ಮಾಡಿದರೆ ನಿಮ್ಮಷ್ಟು ಶ್ರೀಮಂತರು ಯಾರೂ ಇಲ್ಲ ಸ್ನೇಹಿತರೆ. ನಾನೀಗೊಂದು ಅಡಿಕೆ ಗಿಡ ತೋರಿಸ್ತೇನೆ ನೋಡಿ, ಅಲ್ಲಿ ಕಾಣ್ತದಲ್ಲ ಈ ಅಡಿಕೆ ಗಿಡದಲ್ಲಿ ನಮಗೆ ಇಷ್ಟರವರೆಗೆ ಒಂದೇ ಒಂದು ಅಡಿಕೆ ಸಿಗಲಿಲ್ಲ. ಹೆಚ್ಚು ಕಡಿಮೆ ಹತ್ತು ಹನ್ನೆರಡು ವರ್ಷ ಆಗಿದೆ ಈ ಗಿಡಕ್ಕೆ. ನನ್ನ ಸ್ನೇಹಿತರ ಗಿಡ ಇದು, ತೋಟ. ಇದರಲ್ಲಿ ಇಷ್ಟರವರೆಗೆ ನಮಗೆ ಒಂದೇ ಒಂದು ಅಡಿಕೆ ಸಿಗಲಿಲ್ಲ. ಯಾಕೆ ಇದರಲ್ಲಿ ಅಡಿಕೆ ಆಗಲಿಲ್ಲ ಅಂತ ಹೇಳಿದರೆ, ಇದರ ಸೋಗೆ ಬೀಳುವಾಗ ಇದರ ಹಿಂಗಾರ ಕೂಡ ಅದರ ಒಟ್ಟಿಗೆ ಕಳಚಿ ಬೀಳ್ತದೆ. ಆ ಹಿಂಗಾರದ ವಿಶೇಷತೆ ಏನಂತ ಹೇಳಿದರೆ, ನಿಮ್ಮ ಜೀವಮಾನದಲ್ಲಿ ಅಷ್ಟು ದೊಡ್ಡ ಹಿಂಗಾರವನ್ನು ನೋಡಿರಲಿಕ್ಕಿಲ್ಲ ಸ್ನೇಹಿತರೆ. ಅಷ್ಟು ದೊಡ್ಡ ಹಿಂಗಾರವನ್ನು ಬಿಡ್ತದೆ. ಬನ್ನಿ ತೋರಿಸ್ತೇನೆ.
ಹೆಚ್ಚಿನ ಕೃಷಿಕರು ಇಷ್ಟು ದೊಡ್ಡ ಅಡಿಕೆ ಹಾಳೆಯನ್ನೇ ನೋಡಿರ್ಲಿಕ್ಕಿಲ್ಲ, ಅಷ್ಟು ದೊಡ್ಡ ಅಡಿಕೆ ಹಾಳೆ.
ನಿಮಗೆ ಆಶ್ಚರ್ಯ ಆಗ್ಬೋದು ಎಷ್ಟು ದೊಡ್ಡ ಹಿಂಗಾರ ಅಂತ ಹೇಳಿದರೆ. ಇದು ಒಂದು ಅಡಿಯ ಕೋಲು, ಒಂದು ಅಡಿ ಇದೆ ಇದು. ಇದು ನೋಡಿ, ಈ ಹಿಂಗಾರ ಎಷ್ಟು ಅಡಿ ಅನ್ ಎತ್ ಉದ್ದ ಇದೆ ಅಂತ ಹೇಳಿದರೆ, ನೋಡಿ ಇಲ್ಲಿಗೆ ಒಂದು ಅಡಿ ಆಯಿತು, ಎರಡು ಅಡಿ ಆಯಿತು, ಹತ್ತಿರ ಹತ್ತಿರ ಎರಡು ಮುಕ್ಕಾಲು ಅಡಿ ಉದ್ದ ಇದೆ ಸ್ನೇಹಿತರೆ. ನೋಡಿ ಎಷ್ಟು ದೊಡ್ಡದಿದೆ ಅಂತ ನೋಡಿ. ಈ ಅಡಿಕೆ ಹಿಂಗಾರ ಯಾಕೆ ಕಳಚಿ ಬೀಳ್ತದೆ ಅಂತ ಹೇಳಿದರೆ, ಇದು ಅಷ್ಟು ದಪ್ಪ ಇದೆ, ಅಷ್ಟು ಉದ್ದ ಇದೆ, ಹಾಗಾಗಿ ಅಷ್ಟು ಭಾರ ಕೂಡ ಇದೆ. ಹಾಗಾಗಿ ಆ ಭಾರವನ್ನು ತಾಳಲಿಕ್ಕೆ ಆಗದೆ ಅದು ಬೀಳ್ತಾ ಇದೆ. ತಲೆ ಬಿಸಿ ಮಾಡುವವನಿಗೆ ಮೂರು ದಿನ ನಿದ್ದೆ ಬರಲಿಕ್ಕಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇಷ್ಟು ದೊಡ್ಡ ಹಿಂಗಾರ ಬಿದ್ದು ಎಷ್ಟು ನಷ್ಟ ಆಯಿತು ನನಗೆ ಅಂತ. ಆದರೆ ಖುಷಿ ಪಡುವವನಿಗೆ ನಾವೆಷ್ಟು ಖುಷಿ ಪಡ್ತೇವೆ ಇದೆ ಅಂತ ಹೇಳಿದರೆ, ಇದನ್ನು ಎತ್ತಿಕೊಂಡು ಹೋಗಿ ಎಲ್ಲರಿಗೂ ತೋರಿಸಲಿಕ್ಕಿದೆ, ನೋಡಿ ಇಷ್ಟು ದೊಡ್ಡ ಹಿಂಗಾರ ಉಂಟು ಅಂತ. ಕೆಲವರು ಹೇಳುವುದು ತಮಾಷೆಗೆ ಗಿನ್ನೆಸ್ ದಾಖಲೆಗೆ ಕಳಿಸಿಕೊಡುವ ಹೀಗೆಲ್ಲ. ಇದು ನಾವು ಖುಷಿ ಪಡುವವರಿಗೆ. ನಮಗೆ ಯಾವುದು ಕೂಡ ಅತಿಯಾದರೆ ಅಮೃತವೂ ವಿಷ ಅಂತ ಹೇಳ್ತಾರಲ್ಲ, ಹಾಗೆಯೇ ಅಡಿಕೆ ತೋಟ ನಮಗೆ ಒಂದು ಖುಷಿಯಲ್ಲಿ ಇರಬೇಕಾದ್ರೆ ಒಂದು ಸಾವಿರದ ಒಳಗಿರಬೇಕು. ರಬ್ಬರು ಅಷ್ಟೇ, ಖುಷಿಯಲ್ಲಿರಬೇಕಾದ್ರೆ ಒಂದು ಇನ್ನೂರೈವತ್ತು ಗಿಡ ಇದ್ದರೆ ಸಾಕು. ಮತ್ತು ಜಾಗಿದ್ದರೆ ಇದು ಗೇರು ಬೀಜ ಕೃಷಿ ಮಾಡಬಹುದು, ಕ್ಯಾಶ್ಯೂ, ಮತ್ತು ಜಾಗಿದ್ದರೆ ರಂಬುಟಾನ್ ಮಾಡ್ಬೋದು, ಮತ್ತು ಜಾಗಿದ್ದರೆ ಡ್ರ್ಯಾಗನ್ ಫ್ರೂಟ್ ಮಾಡ್ಬೋದು. ಈ ಒಂದೇ ರೀತಿಯ ಕೃಷಿಯನ್ನು ಎಕರೆಗಟ್ಟಲೆ ಮಾಡಿದರೆ ನೆಮ್ಮದಿಯಲ್ಲಿ ಇರುವುದಾದರೂ ಹೇಗೆ ಅಂತ ಹೇಳಿ. ಅದೇ ನಮಗೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಆಯಿತು. ನಾವು ಸಣ್ಣ ಸಣ್ಣ ಕೃಷಿ ಮಾಡಿ ಬೆಳಿಗ್ಗೆ ನಾವು ಒಂಬತ್ತು ಗಂಟೆಯಿಂದ ಏನಾದರೂ ಒಂದು ಊರಿನಲ್ಲಿ ಒಂದು ವ್ಯವಹಾರ ಮಾಡಬೇಕು. ಅದು ರಿಕ್ಷಾನ ಆಗಿರ್ಬೋದು, ಅಂಗಡಿನೂ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಅದರಲ್ಲಿ ಎರಡು ಲಾಭ ಇದೆ. ಏನಂತ ಹೇಳಿದರೆ, ಒಂದನೇದಾಗಿ ಹಣ ಆಗ್ತದೆ ಸುಲಭದಲ್ಲಿ. ಯಾವುದೇ ಒಂದು ಊರಿನಲ್ಲಿ ಮಾಡುವಂಥ ವ್ಯವಹಾರದಲ್ಲಿ ಹಣ ಆಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಎರಡನೇದಾಗಿ ನಮ್ಮ ಜನರಲ್ ನಾಲೆಜ್ ಅಂತ ಹೇಳ್ತೇವೆ, ಸಾಮಾನ್ಯ ಜ್ಞಾನ, ಅದು ಖಂಡಿತ ಹೆಚ್ಚಾಗ್ತದೆ. ನಾವು ಬೇರೆ ಬೇರೆ ರೀತಿಯ ಜನರುಗಳನ್ನು ಭೇಟಿ ಮಾಡಲಿಕ್ಕಿರ್ತದೆ. ಒಳ್ಳೆಯವನು ಇರ್ತಾರೆ, ಕೆಟ್ಟವರು ಇರ್ತಾರೆ. ಎಲ್ಲರ ಜೊತೆಯಲ್ಲಿ ಮಾತನಾಡುವಾಗ ನಮ್ಮ ಒಂದು ಸಾಮಾನ್ಯ ಜ್ಞಾನ ಕೂಡ ಹೆಚ್ಚಾಗ್ತದೆ. ಈ ದೊಡ್ಡ ದೊಡ್ಡ ತೋಟದವರನ್ನು ನಾನು ನೋಡಿದ್ದೇನೆ ಸ್ನೇಹಿತರೆ, ತುಂಬ ಜನರನ್ನು ಬೆಳಗ್ಗೆಯಿಂದ ಸಂಜೆವರೆಗೆ ತೋಟದಲ್ಲೇ ದುಡಿತಾ ಇರ್ತಾರೆ. ಯಾವುದೇ ಒಂದು ಜನರಲ್ ನಾಲೆಜ್ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಅದೇ ಹೆಂಡತಿ ಮಕ್ಕಳೊಂದಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಇರುವಾಗ ಹೆಂಡತಿ ಮಕ್ಕಳೊಂದಿಗೂ ಗಲಾಟೆ, ಕಿರಿಕಿರಿ. ಊರಿನಲ್ಲಿ ಒಂದು ಏನಾದರೂ ಒಂದು ವ್ಯವಹಾರ ಮಾಡಿದರೆ ಬೆಳಿಗ್ಗೆ ಹೋದರೆ ಮತ್ತು ಖುಷಿಯಿಂದ ಸಂಜೆ ಮನೆಗೆ ಬರುವುದು, ಹೆಂಡತಿ ಮಕ್ಕಳೊಟ್ಟಿಗೆ ಚೆನ್ನಾಗಿ ನೆಮ್ಮದಿಯಿಂದ ಖುಷಿಯಿಂದ ಇರಲಿಕ್ಕಾಗ್ತದೆ.
ನೋಡಿ ಸ್ನೇಹಿತರೆ, ಈಗಿನ ಕೃಷಿಕರಿಗೆ ಒಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ ಗಂಡು ಮಕ್ಕಳಿಗೆ ಹೆಣ್ಣು ಸಿಗುವುದಿಲ್ಲ. ಇದಕ್ಕೆ ಸ್ವಲ್ಪ ನಮ್ಮ ಕಾರಣವೂ ಇದೆ, ನಮ್ಮ ತಪ್ಪುಗಳಿದೆ. ಯಾಕಂತ ಹೇಳಿದರೆ ಒಂದು ಸರಿಯಾದ ಊಟ ಕೂಡ ಮಾಡುವುದಿಲ್ಲ ನೆಮ್ಮದಿಯಾಗಿ, ಒಂದು ಒಳ್ಳೆಯ ಬಟ್ಟೆಯನ್ನು ಹಾಕುವುದಿಲ್ಲ. ನಾವು ಕೃಷಿಕರಂತ ಹೇಳಿದ ಕೂಡಲೇ ಊಟ ಮಾಡಬಾರ್ದಂತ ಏನಾದರೂ ಇದೆಯಾ? ಅಥವಾ ಒಳ್ಳೆಯ ಬಟ್ಟೆ ಹಾಕಬಾರ್ದಂತ ಏನಾದರೂ ಇದೆಯಾ? ಫಾಶ್ ಆಗಿರಬೇಕು ಸ್ನೇಹಿತರೆ. ಚೆನ್ನಾಗಿರುವ ಕಾರ್ ತಗೊಳ್ಬೇಕು, ಜಿಮ್ ಅಂತ ಹೋಗಬೇಕು, ಒಳ್ಳೊಳ್ಳೆಯ ಬಟ್ಟೆ ಹಾಕಬೇಕು, ಒಳ್ಳೆಯ ಊಟ ಮಾಡಬೇಕು ಸ್ನೇಹಿತರೆ. ನಾವು ಕೃಷಿಕರಂತ ಆದಮೇಲೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಯಾವಾಗಲೂ ಈ ಭೂಮಿಯಲ್ಲಿ ನಿರಂತರ ನೂರು ನೂರು ವರ್ಷ ಬದುಕುವುದಿಲ್ಲ. ಯಾವಾಗ ನಾವು ಸಾಯ್ತೇವೆ ಅಂತ ಹೇಳಲಿಕ್ಕೂ ಆಗುವುದಿಲ್ಲ. ಒಂದು ಒಳ್ಳೆಯ ಊಟ ಮಾಡದಿದ್ದರೆ ನಾವು ಕೃಷಿಕರಾಗಿ ಏನು ಸುಖ? ನಾವು ನಿಜವಾಗಿ ಹೇಳುವುದಾದರೆ ನೋಡಿ, ಯಾವುದೇ ಪ್ರಾಣಿಗಳು ಭೂಮಿಯಲ್ಲಿರುವಂಥದ್ದು ಮನುಷ್ಯರನ್ನು ಬಿಟ್ಟು ಅದು ಊಟ ಮಾಡಲಿಕ್ಕಂತಲೇ ಬದುಕುವುದು. ನಾನು ತುಂಬ ದೊಡ್ಡ ರೈತರನ್ನೆಲ್ಲ ನೋಡಿದ್ದೇನೆ ಸ್ನೇಹಿತರೆ, ನೆಮ್ಮದಿಯಾಗಿ ಊಟ ಮಾಡದವರೇ ಜಾಸ್ತಿ ಇರುವುದು. ಒಳ್ಳೆಯ ಬಟ್ಟೆಯನ್ನು ಕೂಡ ಹಾಕುವುದಿಲ್ಲ, ಫಾಶ್ ಆಗಿ ಇರುವುದಿಲ್ಲ. ಈಗಿನ ಯುವ ಜನಾಂಗ ಅಂತೂ ಅತ್ಯಧಿಕವಾಗಿ ಒಂದು ಎಜುಕೇಷನನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಒಳ್ಳೆಯ ಜೀವನವನ್ನು ಬಯಸ್ತಾರೆ. ಹೆಣ್ಣು ಮಕ್ಕಳು ಕೂಡ ಹಾಗೆಯೇ ಒಳ್ಳೆಯ ಎಜುಕೇಷನ್ ಪಡೆದಿದ್ದಾರೆ. ಹಾಗಾಗಿ ನಾವು ಅವರ ನಿರೀಕ್ಷೆಗೆ ತಕ್ಕ ಇರಲೇಬೇಕಾಗ್ತದೆ. ಇಲ್ಲಿ ಕೃಷಿಕರಿಗೆ ಹೆಚ್ಚಿನವರಿಗೆ ಏನು ಹಣದ ಸಮಸ್ಯೆ ಅಂತ ಇಲ್ಲ. ನಾವು ಸಾಲ ಮಾಡದಿದ್ದರೆ ನಮ್ಮಲ್ಲಿ ನಿಜವಾಗಿಯೂ ಹಣ ಇರ್ತದೆ. ಹಾಗಾಗಿ ನಾವು ಆದಷ್ಟು ಖುಷಿಯಿಂದ ಕೃಷಿಯನ್ನು ಮಾಡಿದರೆ ನಮ್ಮ ಜೀವನವನ್ನು ಕೂಡ ಒಂದು ಉಲ್ಲಾಸದಿಂದ ಕಳಿಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ಅಥವಾ ಈ ಮಾತುಗಳು ನಂದು ನಿಮಗೆಲ್ಲ ಖುಷಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ, ಒಂದು ಲೈಕ್ ಒತ್ತಿ. ಮುಂದಿನ ವಿಡಿಯೋನಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.